ಸಂಡೂರಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಜೆಎಸ್ಡಬ್ಲ್ಯೂ ಫೌಂಡೇಶನ್ ವತಿಯಿಂದ 2024-25ನೇ ಸಾಲಿನ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ, ತಾಲೂಕು ಮಟ್ಟದ ವಿಜ್ಞಾನ ಪ್ರಯೋಗಗಳು ಹಾಗೂ ಮಾದರಿ ವಸ್ತು ಪ್ರದರ್ಶನವನ್ನು ಪಟ್ಟಣದ ಶ್ರೀ ಛತ್ರಪತಿ ಶಿವಾಜಿ ವಿದ್ಯಾಮಂದಿರದಲ್ಲಿ ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕಿ ಶ್ರೀಮತಿ ಅನ್ನಪೂರ್ಣ ತುಕಾರಾಂ, ವಿದ್ಯಾರ್ಥಿಗಳು ವಿಜ್ಞಾನಾತ್ಮಕ ಚಿಂತನೆ ಬೆಳೆಸಬೇಕೆಂದು ಉತ್ತೇಜಿಸಿದರು.
ನಮ್ಮ ಹಿರಿಯರು ಮಾಡಿದ್ರು. ಅದಾದ ನಂತರ ನಾವು ಆ ಸಂಪ್ರದಾಯನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ಇನ್ನೂ ಹೆಚ್ಚಿನ ಒಂದು ಆವಿಷ್ಕಾರಗಳನ್ನು ನಾವೆಲ್ಲ ಇವತ್ತು ಮಾಡ್ತಾ ಇದ್ದೀವಿ, ಹೌದಲ್ಲ? ಇವತ್ತು ನಾನು ಮೊನ್ನೆ ನಮ್ಮ ಸ್ನೇಹಿತರೊಬ್ರು ಇದ್ರು ಹೊಸಪೇಟೆಯಲ್ಲಿ. ಅವ್ರ ಮಗ ಒಬ್ಬನೇ ಮಗ ಅವನಿಗೆ. ಅವನು ಏನೋ ನಿರ್ಧಾರ ಮಾಡಿದನೋ ಗೊತ್ತಿಲ್ಲ ನನಗೆ. ಆದರೆ ಅವನು ಈಗ ಇಂಜಿನಿಯರ್ ಇದು ವಿದ್ಯಾಭ್ಯಾಸ ಮುಗಿಸ್ತಾ ಅವನು ಬೆಂಗಳೂರಲ್ಲಿ ಇಂಜಿನಿಯರ್ ವಿದ್ಯೆ. ಇವತ್ತಿನವರೆಗೂ ಅವನ ಮನೇಲಿ ಏನು ಹೇಳಿಲ್ಲ ಅವನು. ಅವ್ರ ತಂದೆ ತಾಯಿಗೆ ಯಾವುದ್ರ ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ದೀನಿ, ನಾನು ಏನು ಓದ್ತಾ ಇದ್ದೀನಿ ಅಂತ ಹೇಳಿಲ್ಲ ಅವನು. ಅವ್ರ ತಾಯಿಗೆ ಒಂದು ಕುತೂಹಲ, ಇವನೇನಪ್ಪ ಇಂಜಿನಿಯರ್ ಮುಗಿಸಿದ ತಕ್ಷಣ ಯಾವುದಾದ್ರೂ ಒಂದು ಕೆಲಸ ನೋಡ್ಕೊಂಡು ಇಲ್ಲೇ ನಮ್ಮ ಜೊತೆಗೆ ಇರ್ಬೋದಾಗಿತ್ತು, ಒಬ್ಬೇ ಮಗ ಬಿಟ್ಟು ಇವನು ಇವತ್ತು ಫಾರಿನ್ಗೆ ಹೋಗ್ತಾ ಇದ್ದಾನೆ ಅಂತಂದರೆ ನಾವೆಲ್ಲರೂ ಕೇಳಿದ್ವಿ ಅವನಿಗೆ, ಯಾಕೆ ನೀನು ಫಾರಿನ್ಗೆ ಹೋಗ್ತಾ ಇದ್ದೀ, ಇಲ್ಲೇ ಇದ್ದು ನಮ್ಮ ದೇಶ ಸೇವೆ ಮಾಡ್ಬೋದಲ್ಲ ನೀನು, ನೀನು ಇರೋದು ಒಬ್ಬನೇ ಮಗ, ನೀನು ಯಾಕೆ ಅಲ್ಲಿ ಹೋಗ್ತೀಯ ಅಂತಂದ್ರೆ ಅವ್ನು ಹೇಳಿದ್ದು ಒಂದೇ ಒಂದು ಪ್ರಶ್ನೆ, ಅಮ್ಮ ನಾನೊಂದು ಏನೋ ಒಂದು ಹೊಸದಾದದ್ದು ಒಂದು ಸಂಶೋಧನೆ ಮಾಡ್ತಾ ಇದ್ದೀನಿ, ಆ ಸಂಶೋಧನೆ ಮಾಡೋದಕ್ಕೆ ನನಗಿಲ್ಲಿ ಭಾರತದಲ್ಲಿ ಅವಕಾಶ ಇಲ್ಲ, ಹೆಚ್ಚಿನ ಅವಕಾಶ ನನಗೆ ವಿದೇಶದಲ್ಲಿ ಸಿಗ್ತಾ ಇದೆ, ಅದಕ್ಕೆ ಪೂರಕವಾದಂಥ ಎಲ್ಲ ಸೌಕರ್ಯಗಳು ವಿದೇಶಿ ಒಂದು ಯೂನಿವರ್ಸಿಟಿಯಲ್ಲಿ ನನಗೆ ಸಿಗ್ತಾ ಇದೆ. ನಾನು ಅಲ್ಲಿ ಹೋಗಿ ನಾನು ಇನ್ನೂ ಹೆಚ್ಚಿನ ಸಂಶೋಧನೆ ಮಾಡಿ ಅದನ್ನು ನಾನು ಸಕ್ಸಸ್ ಮಾಡಿ ಬಂದೀನಿ ಅಂದರೆ ನಮ್ಮ ಭಾರತದ ಜನರಿಗೆ, ಭಾಳ ಜನಕ್ಕೆ, ಬಡ ಜನರಿಗೆ ಉಪಯೋಗ ಆಗ್ತದೆ ಅಂತ ಒಂದು ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತೇಳಿ ಅವ್ನು ಹೇಳಿದಾಗ ನನಗೆ ಭಾಳ ಖುಷಿ ಆಯಿತು. ಅಂತ ಸಾವಿರಾರು ಮಕ್ಕಳು ನಿಮ್ಮಲ್ಲಿ ಕೂಡ ಇರ್ಬೋದು. ಯಾಕೆಂದರೆ ನಿಮ್ಮ ಕುತೂಹಲನ ನೀವು ಯಾವತ್ತೂ ತಣಿಸ್ಕೊಳ್ಳದೆ, ನಿಮ್ಮ ಕುತೂಹಲನ ಯಾವ ಶಿಕ್ಷಕರ ತಣಿಸೋದಿಲ್ಲ ಅವನು ಉತ್ತಮ ಶಿಕ್ಷಕ ಅಲ್ಲ ಅಂತೇಳಿ ನಾನು ಇವತ್ತು ಹೇಳೋದಕ್ಕೆ ಬಯಸ್ತೀನಿ. ಯಾಕಂದರೆ ಮಕ್ಕಳ ಪ್ರತಿಯೊಂದು ಕುತೂಹಲನ ಅವನ ಸಮರ್ಥವಾದ ಶಿಕ್ಷಕ ತಣಿಸ್ಬೇಕು. ಹಾಗೆ ಅವನು ಕೇಳಿದ ಪ್ರಶ್ನೆಗಳಿಗೆ ಸಮಾಧಾನವಾದ ಉತ್ತರ, ಸೂಕ್ತವಾದ ಉತ್ತರವನ್ನು ಕಂಡುಕೊಳ್ಳೋ ನಿಟ್ಟಿನಲ್ಲಿ ನಮ್ಮೆಲ್ಲ ಶಿಕ್ಷಕ ಸಮುದಾಯಗಳು ಕೆಲಸ ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದರೆ ವಿದ್ಯಮಾನಗಳು ಏನೇ ಇರಲಿ, ಆಮೇಲೆ ಹಗಲು ರಾತ್ರಿ ಆಗೋದು, ಅಮಾಸೆ ಹುಣ್ಣಿಮೆ, ಮತ್ತು ಈ ಖಗೋಳಶಾಸ್ತ್ರದಲ್ಲಿ ಏನು ಬದಲಾವಣೆ ಆಗ್ತೈತೆ ಅಂಥದಕ್ಕೆಲ್ಲ ಅವ್ರಿಗೊಂದು ಪ್ರಶ್ನೆ ಇತ್ತು. ಅದನ್ನು ಅವ್ರು ಏನು ಮಾಡಿದರು, ಪ್ರತಿಭೆ ಯಾರಪ್ಪನ ಸೊತ್ತು ಅಲ್ಲ, ಎಲ್ಲರಲ್ಲೂ ಒಂದೊಂದು ಪ್ರತಿಭೆ ದೇವರು ಇಟ್ಟಿರ್ತಾರೆ. ಅದನ್ನು ಅವರು ಸ್ವತಃ ತಾವು ಹುಡುಕ್ಯಂತ ಹೋದರು. ಇದಕ್ಕೆ ಪ್ರಶ್ನೆ ನಾನೇ ಕಂಡುಕೊಳ್ಬೇಕು ಅಂತಕ್ಕಂಥದ್ದು. ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಪುಸ್ತಕಗಳನ್ನ ಅವ್ರು ಓದ್ತಾರೆ, ಅವರು ಅದಕ್ಕೆ ಬೇಕಾದಂಥ ಮಾಹಿತಿಯನ್ನು ಅವ್ರು ತಗೊಂಡು ಆಮೇಲೆ ತಮಗಿನ್ನ ಹೆಚ್ಚಿನ ತಿಳುವಳಿಕೆ ಯಾರು ಇರ್ತತಿ ಅವ್ರ ಹತ್ರ ಹೋಗಿ ಕೇಳ್ತಾರೆ. ಅವರು ಅಲ್ಲಿ ಅವ್ರಿಗೆ ಏನಾದರೂ ಅವರ ಸಂಶೋಧನೆಗಳಿಗೆ ಸಹಾಯಕವಾದ ವಿಷಯಗಳು ಸಿಕ್ಕುವು ಅಂತಂದರೆ, ಇನ್ನೂ ಹೆಚ್ಚಿನದನ್ನು ಅವ್ರು ಬಯಸ್ತಾ ಇದ್ದಾರೆ ಅಂದರೆ ಅವಾಗ ಸ್ವತಃ ಅವರು ಸಂಶೋಧನೆ ಮಾಡ್ತಾ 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 ಅದಕ್ಕೆ ಉತ್ತರವನ್ನು ಕಂಡುಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ.
ಇವತ್ತು ಅವರು ಎಷ್ಟು ಸಂಶೋಧನೆ ಮಾಡಿದಕ್ಕೆ ಇವತ್ತು ನಾವೆಲ್ಲ ನಮ್ಮನೇಲಿ ಎಲೆಕ್ಟ್ರಿಸಿಟಿ ಬಳಸ್ತೀವಿ, ಕರೆಂಟ್ ಬಳಸ್ತೀವ ಇಲ್ಲ? ಅದರಿಂದ ಒಬ್ಬರು ಶ್ರಮ ಐತೆ ಇಲ್ಲ, ಒಬ್ಬ ವಿಜ್ಞಾನ ಶ್ರಮ ಐತೆ, ಹೌದಾ? ಈಗ ನೀವು ಮೋಟರ್ ಸೈಕಲ್ಲು, ಕಾರು ಪ್ರತಿಯೊಂದು ಬಳಸ್ತಾ ಇರ್ತೀವಿ. ಎಲ್ಲದು ತಂತ್ರಜ್ಞಾನ ಆಧಾರಿತವಾಗಿರ್ತಕ್ಕಂಥದ್ದು, ಎಲ್ಲರೂ ವೈಜ್ಞಾನಿಕ ಆಧಾರಿತವಾಗಿರ್ತಕ್ಕಂಥದ್ದು. ಇವೆಲ್ಲ ಸಮಸ್ಯೆ, ಇವೆಲ್ಲ ಒಂದು ನಮ್ಮ ಒಂದು ಪ್ರಶ್ನೆಗಳಿಗೆ ಉತ್ತರ ಎಲ್ಲಿ ಸಿಗ್ತಾ ಅಂತಂದ್ರೆ ಸ್ವತಃ ಅವರು ಹೋಗಿ ಅದು ಸಮಸ್ಯೆಗಳಿಗೆ ಉತ್ತರ ಹುಡ್ಕ್ಯಂತ ಹೋದಾಗ ಅದಕ್ಕೆ ಅವರೇ ಉತ್ತರ ಕಂಡ್ಕೊಂಡ್ರು, ಹೌದಾ? ಅದಕ್ಕೆ ತಕ್ಕನಾದ ಒಂದು ಪೂರಕವಾದ ವಾತಾವರಣವನ್ನು ಅವ್ರು ನಿರ್ಮಾಣ ಮಾಡ್ಕೊಂಡ್ರು. ಆಮೇಲೆ ಹೆಚ್ಚು ಹೆಚ್ಚು ಸಂಶೋಧನೆಗಳನ್ನು ಮಾಡಿದಾಗ ಅದಕ್ಕೆ ಉತ್ತರ ಸಿಕ್ತು. ಇವತ್ತು ನಿಮ್ಮಲ್ಲಿ ಏನಾದರೂ ಒಂದು ಪ್ರಶ್ನೆ ಉದ್ಭವ ಆಯಿತು, ಏನೋ ಈಗ ಏನು ನಡೀತಕ್ಕಂಥದಕ್ಕಿಂತ ವಿಭಿನ್ನವಾಗಿ ನೀವು ಯೋಚನೆ ಮಾಡ್ತಾ ಇದ್ದೀರಿ ಅಂತಂದ್ರೆ ನೀವು ಅದ್ರ ಬಗ್ಗೆ ಹೆಚ್ಚಿನ ಒಂದು ಸಂಶೋಧನೆ ಮಾಡ್ತಕ್ಕಂಥ ಅಗತ್ಯ ಇದೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ, ಆಯ್ತಾ? ನಿನ್ನಲ್ಲಿ ಒಂದು ಪ್ರಶ್ನೆ ಉದ್ಭವ ಆಯ್ತಂದ್ರೆ ಅದಕ್ಕೆ ಉತ್ತರ ಕಂಡ್ಕೊಳ್ಳೋಂಥ ನಿಟ್ಟಿನಲ್ಲಿ ನೀನು ನಿನ್ನ ಶಿಕ್ಷಕರ ಒಂದು ಮಾರ್ಗದರ್ಶನ ತಗೋಬೇಕು, ಆಮೇಲೆ ನಿನ್ನ ಹಿರಿಯರ ಮಾರ್ಗದರ್ಶನ ತಗೋಬೇಕು. ಆ ಒಂದು ವಿಷಯದಲ್ಲಿ ಯಾರು ಪರಿಣಿತರಾಗ್ತಾರೆ ಅವ್ರ ಮಾರ್ಗದರ್ಶನ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿ. ಅದಕ್ಕಿಂತ ಹೆಚ್ಚಿನ ನನಗೆ ಬೇಕು ಅಂತಂದ್ರೆ ಸ್ವತಃ ನೀನೇ ಸಂಶೋಧನೆಗಳಿತಿ, ಅವಾಗ ನೀನು ಉತ್ತರ ಕಂಡ್ಕೊಳ್ತಿ. ಆಗ ನೀನು ಇಡೀ ಪ್ರಪಂಚಕ್ಕೆ ಒಂದು ವಿಭಿನ್ನವಾದ ಪ್ರಯತ್ನವನ್ನು ಮಾಡಿ ಇಡೀ ಪ್ರಪಂಚಕ್ಕೆ ಏನು ಅನುಕೂಲ ಆಗ್ತಕ್ಕಂಥದ್ದು ಒಂದು ಹೊಸ ಒಂದು ಆವಿಷ್ಕಾರವನ್ನು ನೀವು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಇವತ್ತು ವಿಜ್ಞಾನಿಗಳು ಏನಿದ್ರೆ, ಇವತ್ತು ನಮ್ಮ ಸರ್ ಅವ್ರು ಹೇಳಿದ್ರು, ರಾಮನ್ ಅವರು ನಮಗೆ ಬೆಳಕಿನ ವಿಭಜನೆ ಹೇಗೆ, ಆಮೇಲೆ ಬಣ್ಣಗಳ ವಿಭಜನೆ ಹೇಗೆ, ಅಲ್ಲ ಅದಕ್ಕೆಲ್ಲ ಉತ್ತರ ನೀವೆಲ್ಲ ಪಾಠಗಳಲ್ಲಿ ಓದಿರ್ತೀರಿ, ಹೌದಾ? ಎಲ್ಲ ಮಕ್ಕಳು ಓದಿರ್ತೀರಿ. ಅಂದ್ರೆ ನಮಗೆ ಪೂರ್ವದಲ್ಲಿ ಗೊತ್ತಿರಲಿಲ್ಲ ಅಂತಲ್ಲ, ನಮ್ಮ ಹಿರಿಯರು ಕೂಡ ಇಂಥ ಎಲ್ಲ ಸಂಶೋಧನೆಗಳನ್ನು ಮಾಡಿದ್ದು. ನೀವು ರಾಮಾಯಣ ಮಹಾಭಾರತ ಎಲ್ಲ ಓದಿರ್ತೀರಲ್ಲ, ರಾಮಾಯಣ ಇದು ಕಾಲಘಟ್ಟದಲ್ಲಿ ನಮ್ಮ ಸೀತೆಯನ್ನ ರಾವಣ ತಗೊಂಡೋಗ್ತಾನೆ. ಯಾವ್ದ್ರಲ್ಲಿ ತಗೊಂಡೋಗ್ತಾನೆ? ಪುಷ್ಪಕ ವಿಮಾನದಲ್ಲಿ. ಅಂದ್ರೆ ಆಗಿನ ಕಾಲಮಾನದಲ್ಲಿ ಕೂಡ ವಿಮಾನ ಇತ್ತು ಅಂತೇಳಿ ನೀವೆಲ್ಲ ಹೋಗ್ತೀರಲ್ಲ, ಅವಾಗ ನಮ್ಮ ಹಿರಿಯರು ಕೂಡ ಇಂಥ ಸಂಶೋಧನೆಗಳಿಗೆ ಮುಂದಾಗ್ತಿದ್ರು ಅಂತಂದೇಳಿ ತಾವೆಲ್ಲ ಹೋಗ್ತೀರಿ, ಹೌದಾ? ಅದಾದ್ಮೇಲೆ ನಾನು ಒಂದು ನಿಮ್ಮ ವಯಸ್ಸಿನಾಗಿದ್ದಾಗ ನಾವೊಂದು ಮಾಯಾ ಬಜಾರ್ ಅಂತೇಳಿ ಒಂದು ಪಿಕ್ಚರ್ ನೋಡಿರ್ತೀವಿ. ಆ ಮಾಯಾ ಬಜಾರ್ ಪಿಕ್ಚರ್ನಲ್ಲಿ ಆ ಚಲನಚಿತ್ರದ ನಾಯಕಿ ಶಶಿರೇಖಾ ಅಂತೇಳಿ ಆಕಿ, ಅವಳೇನ್ ಮಾಡ್ತಾಳೆ, ಅವಳು ಯಾರೋ ಒಬ್ಬರನ್ನ ಪ್ರೀತಿಸಿರ್ತಾಳೆ. ಅವ್ರ ಮನೇಲಿ ವಿರೋಧ ವ್ಯಕ್ತಪಡಿಸಿದಾಗ ಅವಳು ಓಡೋಡೋಗಿ ಬಾಗ್ಲಾಕೊಂಡು ಒಂದು ಮಾಯಾ ಪಟ್ಟಿಗೆಯನ್ನು ತೆಗೆದು ಅವಳು ಯಾರನ್ನ ಪ್ರೀತಿಸಿರ್ತಾಳೆ ಅವನ ಜೊತೆಗೆ ಮಾತಾಡ್ತಾಳೆ. ಅದು ಏನು ಈಗಿನ ಕಾಲದಲ್ಲಿ ನಾವು ಏನಂತೀವಿ ಅದನ್ನ? ಚಟುವಟಿಕೆ ಇತ್ತು. ನಿಮ್ಮ ಪಠ್ಯ ಪುಸ್ತಕದ ಜೊತೆಗೆ ನೀವೇನು ಕೆಲಸ ಮಾಡ್ತಾ ಇದ್ರಿ, ಓದ್ತಾ ಇದ್ರಿ, ನಿಮ್ಮ ಹೋಮ್ವರ್ಕ್ ಆಗಿರ್ಬೋದು, ಶಾಲೆಯಲ್ಲಿ ನಿಮಗೆ ನಿಮ್ಮ ಶಿಕ್ಷಕರು ಬೋಧಿಸಿದ ವಿಷಯದ ಬಗ್ಗೆ ನೀವೆಲ್ಲ ಓದ್ಕೊಂಡು ಈಗ ಎಲ್ಲರೂ ನಿಮ್ಮ ಪರೀಕ್ಷೆಗೆ ಸಿದ್ಧರಾಗ್ತಾ ಇದ್ದೀರಿ. ಇವತ್ತು ನೀವು ಪರೀಕ್ಷೆಗೆ ಸಿದ್ಧರಾಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಿಮಗೆ ಒಂದು ವೇದಿಕೆಯಾಗಿ ಈ JSW ಫೌಂಡೇಶನ್ನವರು ಮತ್ತು ನಮ್ಮ ಶಿಕ್ಷಣ ಇಲಾಖೆಯವರು ನೀವು ಇಷ್ಟು ದಿನ ಏನು ಓದ್ಕೊಂಡಿದ್ದೀರಿ, ಹಾಗೆಯೇ ವಿಜ್ಞಾನದಲ್ಲಿ ನಿಮ್ಗೆ ಎಷ್ಟು ಆಸಕ್ತಿ ಇದೆ, ನಿಮಗೆ ವಿಜ್ಞಾನದಲ್ಲಿ ಆಸಕ್ತಿ ಇದ್ದು ನೀವೇನಾದರೂ ಹೊಸದಾದಂಥ ಒಂದು ಏನಾದರೂ ಪ್ರಯೋಗಗಳನ್ನು ಮಾಡೋಕ್ಕೆ ಇಷ್ಟಪಡ್ತೀರಾ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಿಮಗೆಲ್ಲರಿಗೂ ಒಂದು ಪರೀಕ್ಷೆ ಥರ ಇವತ್ತು ಇದನ್ನು ಏರ್ಪಾಡು ಮಾಡಿದ್ದಾರೆ. ನಿಮ್ಮ ಒಂದು ಏನು ನಿಮ್ಮಲ್ಲಿ ಇರ್ತಕ್ಕಂಥ ಸಾಮರ್ಥ್ಯವನ್ನು ಇವತ್ತು ಇಲ್ಲಿ ಪ್ರಸ್ತುತಪಡಿಸ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಮಕ್ಕಳಿಗೆಲ್ಲರಿಗೂ ಈ ವಿಜ್ಞಾನ ಒಂದು ಪರೀಕ್ಷೆಯನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ಹಾಗೆ ಮಕ್ಕಳು ಕೂಡ ಎಲ್ಲರೂ ಇದರಲ್ಲಿ ತುಂಬ ಖುಷಿಯಾಗಿ ಭಾಗವಹಿಸ್ತಾ ಇದ್ದೀರಿ. ನೀವು ಹುಟ್ಟಿದಾಗ ನಿಮ್ಗೆಲ್ಲರಿಗೂ ಒಂದು ಕುತೂಹಲ ಇರ್ತೈತಿ. ಅಂದರೆ ನನ್ನ ಸೇರಿ ಚಿಕ್ಕ ವಯಸ್ಸಿನಲ್ಲಿ ಎಲ್ಲ ಮಕ್ಕಳು ಕೂಡ ಈ ಹಗಲು ಹೆಂಗಾಗ್ತತಪ್ಪ, ರಾತ್ರಿ ಹೆಂಗಾಗ್ತತಿ, ಈ ಗಂಟೆಗಳು ಹೆಂಗಾಗ್ತವೆ, ಈ ಕಲರ್ಸ್ ಹೆಂಗೆ ನಾವು ಐಡೆಂಟಿಫೈ ಮಾಡ್ತೀವಿ, ಪ್ರತಿಯೊಂದಕ್ಕೂ ನಿಮ್ಗೊಂದು ಕುತೂಹಲ ಇರ್ತದೆ, ಹೌದಾ? ಅವಾಗ ಯಾರನ್ನ ಕೇಳ್ತೀರಿ ನೀವು? ಮನೆಗೆ ಹೋದ ತಕ್ಷಣ ನಿಮ್ಮ ತಂದೆ ಅಥವಾ ನಿಮ್ಮ ತಾಯಿನ ಕೇಳ್ತೀರಿ, ನಿಮ್ಮ ಅಕ್ಕ ತಂಗಿಯರ ಮನೆಯಲ್ಲಿ ಯಾರು ಇರ್ತಾರೋ ಅವ್ರನ್ನ ಕೇಳ್ತೀರಿ, ಅಕ್ಕ ಹಗಲು ಹೆಂಗಾಗ್ತತಿ, ಮತ್ತು ಕತ್ಲೆ ಹೆಂಗೆ ಬರ್ತತಿ, ಇದು ಯಾಕೆ ಹಿಂಗೆ ಆಗ್ತತಿ ಅಂತೇಳಿ. ಅವಾಗ ನಿಮ್ಮ ತಂದೆ ತಾಯಿ ನಿಮಗೆ ಅವಾಗ ನಿಮ್ಗೆ ಅವ್ರ ತಿಳುವಳಿಕೆ ಮಟ್ಟ ಎಷ್ಟಿರುತ್ತೆ ಅಷ್ಟು ನಿಮಗೆ ಸಮರ್ಪಕವಾದ ಉತ್ತರ ಕೊಡೋ ಪ್ರಯತ್ನ ಮಾಡ್ತಾರೆ. ಅದಾದ ನಂತರ ನಿಮ್ಮಲ್ಲಿ ಕೆಲವೊಂದು ಕ್ವಶನ್ಗಳು, ಒಂದು ಪ್ರಶ್ನೆಗಳು ಹಂಗೆ ಉಳಿದ್ಬಿಟ್ಟಿರ್ತವೆ. ಯಾಕಂದರೆ ನಿಮ್ಗೆ ಸಮರ್ಪಕವಾದ ಒಂದು ಉತ್ತರ ಸಿಕ್ಕಿಲ್ಲ ಅಂದರೆ ನಿಮ್ಮ ಮನಸ್ಸಿನಲ್ಲಿ ಅದು ಕೊರಿತಾ ಇರ್ತೈತಿ. ಈ ನನಗೆ ಯಾಕೋ ಇದು ಸಮಂಜಸವಾದ ಉತ್ತರ ಅನಿಸ್ಲಿಲ್ಲ, ನನಗೆ ಇದು ಸಮರ್ಪಕವಾದ ಉತ್ತರ ಅನಿಸ್ಲಿಲ್ಲ, ನನ್ನ ಪ್ರಶ್ನೆಗೆ ಇವರು ಸರಿಯಾದ ಉತ್ತರ ಕೊಡಲಿಲ್ಲ ಅಂತ. ಆಗ ನೀವೇನು ಮಾಡ್ತೀರಿ, ಶಾಲೆಗೆ ಬರ್ತೀರಿ. ಶಾಲೆಗೆ ಬಂದಾಗ ನಿಮ್ಮ ಗುರುಗಳ ಹತ್ರ ಕೇಳ್ತೀರಿ ಪ್ರಶ್ನೆ, ಸರ್ ಇದು ಯಾಕೆ ಹಿಂಗೆ, ಇದು ಯಾಕೆ ಹಿಂಗೆ ನಡೀತಾ ಇದೆ ಅಂತ. ಆಮೇಲೆ ಪ್ರತಿಯೊಂದು ಕೂಡ ಇವತ್ತು ನಾವು ದಿನಬಳಕೆ ಏನೇ ವಸ್ತು ತಗೊಳ್ರಿ, ಅದರಿಂದ ಒಂದು ವಿಜ್ಞಾನ ಒಂದು ಅಡಗಿರ್ತತೆ, ಹೌದಾ? ಎಲ್ಲ ಮಕ್ಕಳಿಗೂ ಒಂದು ವಿಜ್ಞಾನ ಅಂತಾರೆ. ಈಗ ಶಾಲೆಯಲ್ಲಿ ಬರ್ತೀರಿ, ಶಾಲೆಯಲ್ಲಿ ನಿಮ್ಮ ಗುರುಗಳ ಹತ್ರ ಪ್ರಶ್ನೆ ಕೇಳ್ತೀರಿ, ಸರ್ ಇದು ಯಾಕೆ ಹಿಂಗಾಯ್ತು, ಯಾಕೆ ಈ ಬದಲಾವಣೆ, ಇದರಿಂದ ನಮಗೇನು ಉಪಯೋಗ ಅಂತಕ್ಕಂಥದ್ದು. ಅವಾಗ ನಿಮ್ಮ ಶಿಕ್ಷಕರು ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡೋಂಥ ಕೆಲಸ ಮಾಡ್ತಾರೆ, ಹೌದಾ? ಅದು ಮೀರಿ ಕೂಡ ನಿಮ್ಮಲ್ಲಿ ಇನ್ನೂ ಪ್ರಶ್ನೆಗಳಿದ್ರೆ ಸ್ವತಃ ನೀವೇ ಅದನ್ನ ಹುಡುಕೋ ಪ್ರಯತ್ನ ಮಾಡ್ತೀರಿ. ನಮ್ಮ ಶಿಕ್ಷಕರು ಕೊಟ್ಟಿದ್ದ ಇದು ಉತ್ತರ ಕೂಡ ನನಗೆ ಸಮಂಜಸ ಆಗಲಿಲ್ಲ, ಇದರಿಂದ ಏನೋ ಒಂದು ವೈಜ್ಞಾನಿಕ ಕಾರಣ ಐತಿ, ಸ್ವತಃ ನಾನೇ ಹುಡುಕ್ಬೇಕು ಅಂತೇಳಿ. ಇವತ್ತು ಇಷ್ಟು ಜನ ನಮ್ಮ ಏನು ಇವತ್ತು ನಾವೆಲ್ಲ ವಿಜ್ಞಾನಿಗಳ ಬಗ್ಗೆ ಏನು ಮಾತಾಡ್ತಾ ಹೋಗ್ತಿದ್ವಿ, ಆ ಎಲ್ಲ ವಿಜ್ಞಾನಿಗಳು ಕೂಡ ಬಾಲ್ಯದಲ್ಲಿ ನಿಮ್ಮಂತೆಯೇ ಸಹಜವಾದ ಒಂದು ಅವ್ರಿಗೆ.
ತಹಶೀಲ್ದಾರ್ ಜಿ ಅನಿಲ್ ಕುಮಾರ್ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಮಹತ್ವವನ್ನು, ಡಾಕ್ಟರ್ CV Raman ಅವರ ರಾಮನ್ ಪರಿಣಾಮ ಕಂಡುಹಿಡಿದ ಸಾಧನೆಯನ್ನು ವಿವರಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ IR ಅಕ್ಕಿ ವಿಜ್ಞಾನದ ಅನುಸರಣೆ ಜನಜೀವನದಲ್ಲಿ ಎಷ್ಟು ಅಗತ್ಯವೋ ಎಂಬುದನ್ನು ಹರಿತು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಜೆಎಸ್ಡಬ್ಲ್ಯೂ ಫೌಂಡೇಶನ್ನ ಪೆದ್ದಣ್ಣ, ತಾಲೂಕು ಪಂಚಾಯಿತಿ ಪ್ರಭಾರಿ ಇಒ ರೇಣುಕಾಸ್ವಾಮಿ, ಎಸ್ಇಎಸ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಜಗದೀಶ್ ಬಸಾಪುರ ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಎಲೆ ಮತ್ತು ಎಲೆಯ ಭಾಗಗಳ ಎಲೆಯ ಸಿರ ವಿನ್ಯಾಸ. ಎಲೆಯ ಸಿರ ವಿನ್ಯಾಸದಿಂದ ಬೇರಿನ ಎದೆಗಾಲು ತಾಯಿ ಬೇರು ಮತ್ತು ಗಂಟು ಬೇರು. ಎಲೆ ಮತ್ತು ಎಲೆಯ ಭಾಗಗಳು. ಈ ಹಸಿರಾದ ಎಲೆಯ ಭಾಗವನ್ನು ಎಲೆಕಾಳು ಎನ್ನುವರು. ಈ ಹಸಿರಾದ ಎಲೆಯಲ್ಲಿ ತುಂಬಿಕೊಂಡಿದ್ದ ಎಲೆಯ ಭಾಗವನ್ನು ಎಲೆತೊಟ್ಟು ಎನ್ನುವರು. ಈ ಹಸಿರಾದ ಎಲೆಯ ಭಾಗದಲ್ಲಿರುವ ಈ ಗೆರೆಗಳನ್ನು ಸಿರೆಗಳು ಎನ್ನುವರು. ಈ ಮಧ್ಯಭಾಗದಲ್ಲಿರುವ ಈ ಗೆರೆಗಳನ್ನು ಮಧ್ಯಸಿರೆ ಎನ್ನುವರು. ಸಿರ ವಿನ್ಯಾಸವನ್ನು ಆಧಾರದ ಮೇಲೆ ಎರಡು ರೀತಿಯಾಗಿ ವಿಂಗಡಿಸಬಹುದು. ಒಂದು ಜಾಲಿಕ ಸಿರ ವಿನ್ಯಾಸ, ಎರಡು ಸಮಾಂತರ ಸಿರ ವಿನ್ಯಾಸ. ಜಾಲಿಕ ಸಿರ ವಿನ್ಯಾಸದ ಎಲೆಗಳಲ್ಲಿ ವಲಯ ರೀತಿಯ ವಿನ್ಯಾಸವಿರುತ್ತದೆ. ಸಮಾಂತರ ಸಿರ ವಿನ್ಯಾಸದ ಎಲೆಗಳಲ್ಲಿ ಸಮಾಂತರವಾದ ಸಿರಗಳ ರಚನೆ ಇರುತ್ತದೆ. ವಿವಿಧ ದಾನ ಸಸ್ಯಗಳಲ್ಲಿ ತಾಯಿ ಬೇರು ರಚನೆ ಉದಾಹರಣೆ ಬೇಳೆಕಾಳು, ಹೆಸರುಕಾಳು, ಶೇಂಗಾ, ಕಡಲೆಕಾಳು.
ಏನು ಐಡಿಯಾ ಮಾಡಿದ್ ನಾವು ಮೇಷ್ಟ್ರು?
ಜೋಳ, ಅಕ್ಕಿ, ಸಜ್ಜೆ, ಗೋಧಿ.
ಸ್ತ್ರೀ ಮೂತ್ರಪಿಂಡದಲ್ಲಿ ಸಾಮಾನ್ಯವಾಗಿ ಎರಡು ಮೂತ್ರಪಿಂಡಗಳಿರ್ತವೆ ಸರ್. ಅವು ಉದ್ದ 10 ಸೆಂಟಿಮೀಟರ್ ಸರ್, ಅಗಲ 5 ಸೆಂಟಿಮೀಟರ್ ಸರ್, ದಪ್ಪ 4 ಸೆಂಟಿಮೀಟರ್ ಸರ್. ಅದು ಅವರೆಕಾಳಿನ ಆಕಾರದಲ್ಲಿರ್ತದೆ ಸರ್. ಅದು ಗ್ರಾಮ್ ಸರ್, ತೂಕ 150ರಿಂದ 170 ಗ್ರಾಮ್ ಇರ್ತದೆ ಸರ್. ಅಷ್ಟು ನ್ಯೂಟನ್ ಉದ್ದ 25 ಸೆಂಟಿಮೀಟರ್.
ಏನು ಆಕ್ಟಿವ್ ಕೆಲಸ ಮಾಡ್ತಾ ಮಾನವನ ದೇಹದಲ್ಲಿ?
ಸರ್,
ಮತ್ತೆ?
ನೀರಲ್ಲಿ ಹೀರ್ಕೊಂಡು
ಇನ್ನೊಂದು ಭಾಗ ಮಾಡ್ತದಲ್ಲ. ನೀನು ಎಲ್ಲ ಮುಖ್ಯ ಇದನ್ನೇ ಮರ್ತ್ಬಿಟ್ಟಿಯಲ್ಲ. ಹಾಂ,
ವಿಸರ್ಜನೆ.
ಇದು ಇಂಪಾರ್ಟೆಂಟ್ ಕೆಲಸ ಮಾಡ್ತದಲ್ಲ ಅದು.
ನಿಧಾನ ಕೇಳು, ಹೇಳ್ತಾವ.
ಮಾನವ ಅದನ್ನ ದೇಹಕ್ಕೆ ಇಲ್ಲ ಉಳಿದ ವೇಸ್ಟ್ ನೀರನ್ನು
ನಾಗರಾಜ. ಎಕ್ಸ್ಪ್ಲೈನ್ ನೀನ್ ಮಾತಾಡ. ನೀನ್ ಎಕ್ಸ್ಪ್ಲೈನ್ ಮಾಡೋದು ಕೇಳಿಲ್ಲ ನೀನು. ಇದು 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 ಮಾಡೋಣ.
My name is Maruti.
Good afternoon, sir. My name is Mansi. I am from Sri Basava Vidya Mandira School, Kondri. I am studying in 7th standard. Today, now I am here present my model. This project is the application of carbon. It is totally based on carbon observation.
Good morning, sir. Myself is Ramesh. I am here to explain the model of carbon exploration. The smoking generator device to process of manufacturing and other work. The carbon absorber can absorber then filter throw up the clean water. This process is done by the energy and human yes, sir. Thank you.
Sir, ಒಂದು ನಿಮಿಷ ಸರ್, ಬನ್ನಿ ಸರ್.
Dialysis kidney problem ಅವರಿಗೆ ರಕ್ತ ಶುದ್ಧಿ ಮಾಡೋದಕ್ಕೆ ಡಯಾಲಿಸಿಸ್. ಅದು ಬ್ಲಡ್ ಫ್ರಮ್ ಬಾಡಿ ಡಯಾಲಿಸಿಸ್ ಬಾಡಿಯಿಂದ ಬ್ಲಡ್
ಹೇಳು, ಎಕ್ಸ್ಪ್ಲನೇಷನ್ ಹೇಳು.
Firstly, we would like to explain what is satellite. Satellite is an object, a large orbit such as a moon or a planet, moon or a star.
ದೂರ ಬರ್ರಿ.
And a satellite can be made up from the natural or a man-made.
ಪ್ರತಿಜ್ಞಾವಿಧಿ.
ನೆನಪಾಯ್ತು ಹೇಳೋದು.
ನಾನು ಭಾರತೀಯ ಸಂವಿಧಾನದ 51AH ವಿಧಿಯ ಅನ್ವಯ ವೈಜ್ಞಾನಿಕ ಮನೋಭಾವನೆ ಮತ್ತು ವೈಚಾರಿಕತೆಯನ್ನು ಬೆಳೆಸಿಕೊಳ್ಳುತ್ತೇನೆ. ಯಾವುದೇ ತರ್ಕವನ್ನು ಒಪ್ಪುವುದಿಲ್ಲ ಹಾಗೂ ಸಂವಿಧಾನದ ಮೂಲಭೂತ ಕರ್ತವ್ಯದ ಆಶಯದಂತೆ ಮೌಢ್ಯತೆ ಮತ್ತು ಅಂಧಕಾರವನ್ನು ನಿರ್ಮೂಲನೆ ಮಾಡಿ ಜೀವ ಜಗತ್ತಿಗೆ ಪೂರಕವಾದ ಬದುಕನ್ನು ರೂಪಿಸಿಕೊಳ್ಳುತ್ತೇನೆಂದು ಈ ಮೂಲಕ ರಾಷ್ಟ್ರೀಯ ವಿಜ್ಞಾನ ದಿನದಂದು ಪ್ರತಿಜ್ಞೆ ಮಾಡುತ್ತೇನೆ. ಜೈ ಭಾರತ, ಜೈ ಕರ್ನಾಟಕ, ಜೈ ಸಂವಿಧಾನ, ಜೈ ವಿಜ್ಞಾನ, ಜೈ ವಿಜ್ಞಾನ. ಧನ್ಯವಾದಗಳು.
ಹೋಗ್ಬೇಕಾದ್ರೆ ಲಾಸ್ಟ್ ಟೈಮ್ ಕೊಟ್ಟೋಗ. ಟಿಫನ್ ರೆಡಿ ಮಾಡ್ಕೊಂಡಿದ್ದಲ್ಲ.
ಏ, ಊಟಕ್ಕೆ ಮಾಡ್ಕೊಳ್ಳೋ ಮತ್ತೆ.
ಅಲ್ಲ, ಇಲ್ಲ, ಇಲ್ಲೆರಡು ಮತ್ತೆ ಹೇಳಿ ಅಲ್ಲೆರಡು ಮತ್ತೆ ಹೇಳಿ ಹೋಗ್ಬೇಕಾದ್ರೆ ಕೊಟ್ಟೋಗ ಅಂತೇಳಿ.
ಅಲ್ಲೇ ಇದಾವ.